ಶಾಸಕ vishwanath ವಿರುದ್ಧ ಪದೇ ಪದೇ ಆರೋಪ ಮಾಡ್ತಾ ಇರುವಂತಹ ವಕೀಲ ಜಗದೀಶ್ ವಿರುದ್ಧ ಯಲಹಂಕ ಜನಾನೇ ಈಗ ಕಿಡಿಕಾರಿದ್ದಾರಂತೆ. ಈಗ ಜಗದೀಶ್ ಅವರ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಹೋರಾಟಗಳನ್ನ ಮಾಡೋದಕ್ಕೆ, ಪ್ರತಿಭಟನೆ ಮಾಡೋದಕ್ಕೂ ಕೂಡ ಯಲಹಂಕ ಭಾಗದ ಜನ ನಿರ್ಧಾರ ಮಾಡಿದ್ದಾರೆ ಅಂತ ಯಲಹಂಕದ ವೆಂಕಟಾಲ ಸರ್ಕಲ್ ಬಳಿ ಪ್ರತಿಭಟನೆಯನ್ನ ನಡೆಸಿದ್ರು ಶಾಸಕ vishwanath ಬೆಂಬಲಿಗರು. ಜಗದೀಶ್ ಭಾವಚಿತ್ರಕ್ಕೆ ಚಪ್ಪಲಿ ಪೊರಕೆಯಿಂದ ಹೊಡೆದು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಅಷ್ಟೇ ಅಲ್ಲ, ಜಗದೀಶ್ ಭಾವಚಿತ್ರಕ್ಕೆ ಬೆಂಕಿ ಹಚ್ಚಿ ಕೂಡ ಕಿಡಿಕಾರಿದ್ದಾರೆ. ವಕೀಲ ಜಗದೀಶ್ ವಿರುದ್ಧ ಏಕವಚನದಲ್ಲಿ ಗುಡುಗಿರುವ ಯಲಹಂಕ ಜನ ಬೇಕಾದ್ರೆ ರಾಜಕೀಯದ ಬಗ್ಗೆ ಮಾತನಾಡ್ಲಿ, ಆದ್ರೆ ವೈಯಕ್ತಿಕ ಟೀಕೆ ಮಾಡ್ತಾ ಇರೋದು ಯಾಕೆ ಅನ್ನೋದನ್ನ ಪ್ರಶ್ನೆ ಮಾಡಿದ್ರು. ಅದು ಸರಿಯಲ್ಲ ಅನ್ನುವಂಥ ಆಕ್ರೋಶ ಕೂಡ ವ್ಯಕ್ತವಾಯಿತು. ತಾಕತ್ತಿದ್ರೆ ಬಿಬಿಎಂಪಿ ಕಾರ್ಪೊರೇಟರ್ ಆಗಿ ಗೆಲ್ಲಲಿ ಅಂತ ವಕೀಲ ಜಗದೀಶ್ಗೆ ಸವಾಲ್ ಕೂಡ ಹಾಕಿದ್ದಾರೆ.
ಶಾಸಕ ನೀವ್ಯಾರು ಗಮನಿಸಿಲ್ಲ, ಅವ್ನು ಎಂತ ಶರ್ದ ದಡ್ಡ ನನ್ನ ಮಗ ಅಂತಂದ್ರೆ ಅವನು ನಮ್ಮ ಶಾಸಕರು ಸ್ವಿಸ್ ಬ್ಯಾಂಕ್ನ ಯಲಹಂಕಲ್ಲಿ ಇಟ್ಟಿದ್ದಾನೆ ಅಂತ. ಯಾವ್ದ್ರ ಬಗ್ಗೆ ಹೇಳ್ರಿ ಅವ್ನು ಹೇಳಿದ್ದು? ಸಿಂಗನಾಯಕನಹಳ್ಳಿ ಬ್ಯಾಂಕ್ ಬಗ್ಗೆ.
ರೈತರ ಸೇವಾ ಸಹಕಾರ ಬ್ಯಾಂಕ್ ಬಗ್ಗೆ.
ಆ ನನ್ನ ರೈತರ ಸೇವಾ ಸಹಕಾರ ಬ್ಯಾಂಕ್ ಬಗ್ಗೆ ಆ ನನ್ನ ಮಗನಿಗೆ ಏನ್ ಗೊತ್ತು ಅವನು?
ತಾಕತ್ತಿದ್ರೆ ಸರ್, ಕ್ಯಾಮ್ರಾ ನೋಡ್ಕೊಂಡು ಹೇಳಿ.
ಇಡೀ ಇಡೀ ಇಂಡಿಯಾದಲ್ಲೇ ಪಾರದರ್ಶಕ ಆಡಳಿತ, ಸ್ವಚ್ಛ ಕೆಲಸ, ಅತಿ ಹೆಚ್ಚು ಸಹಾಯ ಮಾಡಿದಂತ ಒಂದು ಕೆಲಸಕ್ಕೆ ಅಂತಾರಾಷ್ಟ್ರೀಯ ಪ್ರಶಸ್ತಿ ಬಂದಿರೋ ಆ ಬ್ಯಾಂಕ್ ಬಗ್ಗೆ ಅವ್ನು ಮಾತಾಡ್ತಾನಲ್ಲ, ಇನ್ನೆಷ್ಟು ಮುಟ್ಟಾಳ ನನ್ನ ಮಗನಿರ್ಬೇಕು.
ಒಂದ್ ನಿಮಿಷ ಅವ್ರು ಮುಗಿಸ್ಲಿ, ಕ್ಯಾಮ್ರಾ ನೋಡ್ಕೊಂಡು ಹೇಳಿ ಸರ್. ಹೌದು
ಅವ್ನಿಗೇನು ಗೊತ್ತು ಮಿಸ್ಟರ್ ಜಗದೀಶಿಗೆ? ಅದರಿಂದ ನೂರಾರು ಕುಟುಂಬ, ರೈತ ಕುಟುಂಬಗಳು ಉದ್ಧಾರ ಆಗಿದ್ದಾರೆ, ನೂರಾರು ಬಡ ರೈತರು ಉದ್ಧಾರ ಆಗಿದ್ದಾರೆ, ಸಾಕಷ್ಟು ಸ್ತ್ರೀಶಕ್ತಿ ಸಂಘಗಳು ಉದ್ಧಾರ ಆಗಿದ್ದಾರೆ. ಇಡೀ ಇಡೀ ನಮ್ಮ ಕ್ಷೇತ್ರ ಸುತ್ತ ಇಡೀ ನಮ್ಮ ಕ್ಷೇತ್ರ ಸುತ್ತಮುತ್ತ ಅದೊಂದು ಮಾರ್ಗದರ್ಶನ ಅಂತ ಹೇಳ್ತಾರಲ್ಲ, ಆ ಥರ ಆಗಿದೆ.
ಸರ್, ಕ್ಯಾಮ್ರಾ ನೋಡ್ಕೊಂಡು ಹೇಳಿ ಸರ್.
ಅಂಥದ್ರ ಬಗ್ಗೆ ಮಾತಾಡ್ತಾನಲ್ಲ, ಮತ್ತೆ ಅವ್ನಿಗೇನು ತಲೆ ಕೆಟ್ಟಿದೆಯಾ ಅವನಿಗೆ ಅಂತ ಅರ್ಥ ಆಗ್ತಿಲ್ಲ. ನಾನು ಆಗ್ಲೇ ಹೇಳಿದ್ದೀನಿ, ಅವ್ನು ಕೇವಲ ದೊಡ್ಡ ಮನುಷ್ಯನ ಬಗ್ಗೆ ಮಾತಾಡೋದು, ರೋಲ್ ಕಾಲ್ ಮಾಡೋದು, ಹೆಂಡತಿ ಮಕ್ಕಳು ಸಾಕೋದು. ಅವ್ನ ಹೆಂಡತಿ ಮಕ್ಕಳು ಸಾಕೋದು ಭಿಕ್ಷೆ ಬೇಡಲಿ ನನ್ನ ಮಗ. ಇಂಥದ್ದೆಲ್ಲ ನೀಚ್ ಕೆಲಸಕ್ಕೆ ಯಾಕೆ ಬರ್ಬೇಕು? ನಿಜ ಅಲ್ವಾ ಅದು?
ಸರ್, ಈ ಒಂದು ಸಹಕಾರ ಬ್ಯಾಂಕ್ಗೆ ಅತಿ ಹೆಚ್ಚು ರಾಜ್ಯದಲ್ಲೇ ಹೆಚ್ಚು.
ಅವನೊಂದು ಲಾಯಕ್ ಇಲ್ಲ, ಅವ್ನು ಜಗದೀಶ್ ಅಂತ ಲಾಯರ್ ಅಂತ ಇಟ್ಕೊಂಡು ಯಾವನ್ ಲಾಯರ್ ಮಾಡ್ದೆ ಸರ್ ಅವನ್ನ? ಮೊದಲು ಚಪ್ಪಲೆ ಹೊಡಿಬೇಕು ಅವನ್ನ ಲಾಯರ್ ಅಂತ ಹೇಳ್ದನ್ನ. ಸರ್, ಎಮ್ ಎಲ್ ಎ ಸಾಹೇಬ್ರ ಬಗ್ಗೆ ಮಾತಾಡ್ತಾನೆ, ಅಲ್ಲಿ ಧರ್ಮಸ್ಥಳದ ಬಗ್ಗೆ ಮಾತಾಡ್ತಾನೆ. ಅಲ್ಲಿ ಹೋಗಿದ್ರೆ ಧರ್ಮಸ್ಥಳಕ್ಕೆ ಹೋದರು ಇನ್ನೂರು ಕಾರ್ ಅಂದರೆ ನಾನ್ನೂರು ಕಾರ್ ಹೋಗ್ತದೆ ಸರ್. ನಾನ್ನೂರು ಕಾರು ಎಮ್ ಎಲ್ ಎ ಒಂದು ಮಾತು ಹೇಳಿದ್ರೆ ಸಾಕು, ನಾನ್ನೂರೇನು ಐನೂರು ಬರ್ತದೆ. ಬ್ಲಡ್ ಕ್ಯಾಂಪ್ ಇಕ್ಕಿದ್ರು, ಇದು ಎಮ್ ಎಲ್ ಎ ಬರ್ತಡೇ ಟೈಮಲ್ಲಿ ಬ್ಲಡ್ ಕ್ಯಾಂಪ್ ಇಕ್ಕಿದ್ರು. ಐನೂರು ರೀಚ್ ಆಗ್ತದೆ ಅಂದರೆ ಸಾವಿರ ರೀಚ್ ಆಗಿದೆ ಸರ್, ಸಾವಿರದ ಹತ್ತಾಗಿದೆ ಅಂಥದ್ದು ರೀಚ್ ಆಗಿದೆ. ನಾವು ಎಸ್ ಸಿ ಮೋರ್ಚಾ ಅಂತ ಎಲ್ಲ ಪ್ರತಿಯೊಂದು ಕೆಂಚನಹಳ್ಳಿಯಲ್ಲಿ ನೋಡಿ, ಕೆಂಚನಹಳ್ಳಿ ಎಲ್ಲಿ ಸ್ಲಮ್ ಬೋರ್ಡ್ ಇದೆ ಅಲ್ಲಿ ಚೆಕ್ ಮಾಡಿ.
ಜಾತಿ ಭೇದ ನೋಡಲ್ಲ, ಒಂದು ಜಾತಿ ಎಸ್ ಸಿ ಇವನು ಅದೊಂದು ಇದೊಂದು ಯಾವ ಜಾತಿ ನೋಡಲ್ಲ. ಪ್ರತಿಯೊಂದು ಮನೆಗೆ ಹೋಗ್ತಾರೆ ಸರ್, ಊಟ ಮಾಡ್ತಾರೆ, ಪ್ರತಿಯೊಂದು ಮನೆಗೆ ಊಟ ಮಾಡ್ತಾರೆ. ಅದು ಬೇಕಾದ್ರೆ ಬೆಳಗ್ಗೆ ಟೈಮ್ ನೋಡಂತ ಹೇಳ್ರಿ.
ಅವ್ರು ಮಾತಾಡ್ತಾ ಇರೋದು ತಪ್ಪು ಸರ್. ಅವರು ಜಾತಿವಾದ ಮೇಲೆ ಮಾತಾಡ್ತಾ ಇದ್ದಾರೆ. ಎಸ್ ಸಿ ಎಸ್ ಟಿ ಅವರು ಅವ್ರ ಮನೆ ಹತ್ರ ಹೋಗಿದ್ದಾಗ ಅವ್ರನ್ನ ಹೊರಗಡೆ ಹಾಕ್ತಾನೆ ಅವನು. ಅದು ಬಟ್ ಅವಾಗ ಏನು ಮಾಡ್ತಾರೆ ಅವರು, ಪ್ರತಿಭಟನೆ ಕುತ್ಕೊಳ್ತಾರೆ. ಪ್ರತಿಭಟನೆ ಕುತ್ಕೊಂಡಾಗ ಇವನು ಹೋಗ್ಬಿಟ್ಟು ಕಾಲು ಕೈ ಹಿಡ್ಕೊಳ್ತಾನೆ. ಈ ಕಾಲು ಕೈ ಹಿಡಿಯೋಂಥದ್ದು ಬುದ್ಧಿ ಯಾತಕ್ ಬೇಕು? ರೆಡ್ಡಿಯಾಗಿ ನಮ್ಮ ಯಲಹಂಕ ಕ್ಷೇತ್ರದಲ್ಲಿ ಯಾರೇ ಆದ್ರೂ ನೀನು ಯಾವ ಜಾತಿ ನೀನು ಯಾವ ಜಾತಿ ಅಂತ ಯಾರು ನಾವು ಇಲ್ಲಿ ಸಂಬಂಧಗಳಾಗಲಿ ಹೋಗಲಿ ನಮ್ಮ ಶಾಸಕರಾಗಲಿ ಇದು ಮಾಡಿಲ್ಲ. ನಾವೆಲ್ಲ ಒಂದೇ ಕುಟುಂಬದವ್ರ ಥರ ನಾವು ಇಲ್ಲಿ ಇದ್ದೀರಿ. ಅದನ್ನು ಬೇರ್ಪಡಿಸೋಕ್ಕೋಸ್ಕರ ಇವನು ಇಲ್ಲದೆ.